ನಮಸ್ಕಾರ ಗೆಳೆಯರೇ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಇವತ್ತು ನಮ್ಮ ಮಾರ್ಕೆಟಲ್ಲಿ ಸುದ್ದಿಯಲ್ಲಿದ್ದಂಥ ಇಂಪಾರ್ಟೆಂಟ್ ಷೇರುಗಳ ಬಗ್ಗೆ ತಿಳ್ಕೊಳ್ಳೋಂಥ ಪ್ರಯತ್ನ ಮಾಡೋಣ. ಹಾಗೆ ಇವತ್ತಿನ ಮಾರ್ಕೆಟ್ ಪರ್ಫಾರ್ಮೆನ್ಸ್ನ ಬಗ್ಗೆ ಈ ವಿಡಿಯೋದಲ್ಲಿ ಈಗಾಗಲೇ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಇಲ್ಲಿವರೆಗೂ ಈ ವಿಡಿಯೋ ನೋಡಿಲ್ಲ ಅಂತಂದ್ರೆ ಒಂದ್ಸಲ ನೋಡಿ. ಇವತ್ತಿನ ಮಾರ್ಕೆಟ್ ಡೌನ್ ಫಾಲ್ ಬಗ್ಗೆ ನಿಮಗೆ ಒಂದಷ್ಟು ವಿಚಾರಗಳು ಗೊತ್ತಾಗ್ಬೋದು. ಹಾಗೆ ಈಗಿನ ವಿಡಿಯೋಗೆ ಬರೋದಾದ್ರೆ ಸಾಕಷ್ಟು ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತ ಅಪ್ಡೇಟ್ ಅನ್ನ ಮಾರ್ನಿಂಗ್ ವಿಡಿಯೋದಲ್ಲಿ ಈಗಾಗಲೇ ನಾವು ನೋಡಿದ್ವಿ. ಸೊ ಹಾಗೆ ಡ್ಯೂರಿಂಗ್ the market ಕೂಡ ಹಲವು ಕಂಪನಿಗಳಿಗೆ ಸಂಬಂಧಪಟ್ಟಂತ ಅಪ್ಡೇಟ್ಗಳು ಬಂದಿದ್ದಾವೆ. ಅವುಗಳನ್ನ ಒಂದೊಂದಾಗಿ ತಿಳ್ಕೊಳ್ತಾ ಹೋಗೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಹಾಗಾದ್ರೆ ಮೊದಲನೇ ಸ್ಟಾಕ್ ಅನ್ನು ನಾವು ನೋಡೋದಾದ್ರೆ I T C. I T ಸಿಯ ರಿಸಲ್ಟ್ ನಿನ್ನೆ ಬಂದಿತ್ತು. ನಾನು ನಿನ್ನೆ ವಿಡಿಯೋದಲ್ಲಿ ಕವರ್ ಮಾಡಿದ್ದೆ. ಮಾರ್ನಿಂಗ್ ವಿಡಿಯೋದಲ್ಲೂ ಕೂಡ ಒಂದ್ಸಲ ಮೆನ್ಷನ್ ಮಾಡಿದ್ದೆ. I T C results okay, ಅಂತಹ ಬಿಗ್ ಡೌನ್ ಫಾಲ್ ಏನಿರಲಿಲ್ಲ. ನಾರ್ಮಲ್ ಪರ್ಫಾರ್ಮೆನ್ಸ್ ಅಥವಾ ಡೀಸೆಂಟ್ ಪರ್ಫಾರ್ಮೆನ್ಸ್ ಕಂಡು ಬಂದಿತ್ತು. ಬಟ್ ಎಸ್ಟಿಮೇಷನ್ಸ್ ಅನ್ನ ಮಿಸ್ ಮಾಡಿತ್ತು ಅಂತಾನೆ ಹೇಳ್ಬೋದು. ಎಸ್ಟಿಮೇಷನ್ಸ್ ಅನ್ನ ಮೀಟ್ ಮಾಡಕ್ ಆಗಿರ್ಲಿಲ್ಲ. ಗ್ಯಾಪ್ ಡೌನ್ ಓಪನ್ ಆಯ್ತು, ನಂತರ ಒಳ್ಳೆ ರ್ಯಾಲಿ ಕಂಡು ಬಂತು, ಆಮೇಲೆ ಡೌನ್ ಫಾಲ್ ಕಂಡು ಬಂತು. ಓವರ್ ಆಲ್ ಮಾರ್ಕೆಟ್ ಅಲ್ಲಿ ಕೂಡ ನೆಗೆಟಿವ್ ಸೆಂಟಿಮೆಂಟ್ ಇತ್ತು. ಹಾಗಾಗಿ ಇದು ಕೂಡ ಒನ್ ಪರ್ಸೆಂಟ್ ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ ಅಂತ ಹೇಳ್ಬೋದು. ರಿಸಲ್ಟ್ ಅಂತೂ ಡೀಸೆಂಟ್ ಪರ್ಫಾರ್ಮೆನ್ಸ್, ಅಂತ ಬಿಗ್ ಚೇಂಜಸ್ ಏನಾಗಿರ್ಲಿಲ್ಲ. ನಂತರ ಇನ್ಫೋಸಿಸ್, ಇದ್ರ ಬಗ್ಗೆ ನಿನ್ನೆ ಹಾಗೂ ಇವತ್ತು ಎರಡೆರಡು ನ್ಯೂಸ್ಗಳು ಬಂದಿದ್ವು. ನಿನ್ನೆ ಒಂದು ಬ್ಯಾಡ್ ನ್ಯೂಸ್, ಇವತ್ತೊಂದು ಗುಡ್ ನ್ಯೂಸ್ ಬಂತು. ಗುಡ್ ನ್ಯೂಸ್ ಏನಂತಂದ್ರೆ ಜಿ ಎಸ್ ಟಿ ಡಿಪಾರ್ಟ್ಮೆಂಟ್ ಏನು ನೋಟಿಸ್ ಇಶ್ಯೂ ಮಾಡಿತ್ತು, ಅದನ್ನ ವಿತ್ ಡ್ರಾ ಮಾಡ್ಕೊಂಡಿದೆ. ಆ ಒಂದು ನ್ಯೂಸ್ ಇತ್ತು. ಬಟ್ ಸ್ಟಾಕ್ ಅಲ್ಲಿ ಏನು ಪಾಸಿಟಿವ್ ರಿಯಾಕ್ಷನ್ ಬರಲಿಲ್ಲ. ಯಾಕಂದ್ರೆ ಸೆಂಟಿಮೆಂಟ್ ನೆಗೆಟಿವ್ ಇತ್ತು ಮಾರ್ಕೆಟ್. ಹಾಗಾಗಿ ಪಾಸಿಟಿವ್ ನೆಲೆ ಬರಬೇಕು. One point eight one percent down ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಜೊತೆಗೆ ಎಸ್ಪೆಷಲಿ I T sector ಅಲ್ಲಿ ನಿಯರ್ಲಿ ಎರಡೂವರೆ ಪರ್ಸೆಂಟ್ ಡೌನ್ ಫಾಲ್ ಕಂಡು ಬಂದಿದೆ I T index ಅಲ್ಲಿ. ಸೊ ಅಂತ ಸಮಯದಲ್ಲಿ ಪಾಸಿಟಿವ್ ಪರ್ಫಾರ್ಮೆನ್ಸ್ ಎಕ್ಸ್ಪೆಕ್ಟ್ ಮಾಡೋದು ಕಷ್ಟನೇ ಅಂತ ಹೇಳ್ಬೋದು. One point eight percent down ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ನಂತರ ಝೊಮ್ಯಾಟೊ. ಝೊಮ್ಯಾಟೊದಲ್ಲಂತೂ ಭರ್ಜರಿ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ನಿನ್ನೆ ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿತ್ತು. ನಾನು ಸಪರೇಟ್ ವಿಡಿಯೋದಲ್ಲಿ ರಿಸಲ್ಟ್ ಅನ್ನು ಕವರ್ ಮಾಡಿ ತಿಳಿಸ್ಕೊಟ್ಟಿದ್ದೆ. ಕಂಪನಿಯ ಪರ್ಫಾರ್ಮೆನ್ಸ್ ದಿನೇ ದಿನೇ ಚೆನ್ನಾಗಿ ಇಂಪ್ರೂವ್ ಆಗ್ತಾ ಇದೆ. ಅದಕ್ಕೆ ಕಾರಣಗಳು ಕೂಡ ನಿಮಗೆ ಗೊತ್ತಿದೆ. ಎಸ್ಪೆಷಲಿ ಝೊಮ್ಯಾಟೊದಲ್ಲಿ ಯಾರು ಆರ್ಡರ್ ಮಾಡ್ತಾರೋ ಅವ್ರಿಗೆ ಗೊತ್ತಿರುತ್ತೆ ಝೊಮ್ಯಾಟೊದ ಲಾಭ ಯಾಕೆ ಜಾಸ್ತಿ ಆಗ್ತಿದೆ ಅಂತ. ಬಟ್ ಅದೊಂದೇ ಅಲ್ಲ, ಬ್ಲಿಂಕಿಟ್ ಕೂಡ ತುಂಬಾ ಒಳ್ಳೆ ಕಾಂಟ್ರಿಬ್ಯೂಷನ್ ಮಾಡ್ತಾ ಇದೆ ಇದಕ್ಕೆ. ಹಾಗಾಗಿ ಕನ್ಸಿಸ್ಟೆಂಟ್ ಪರ್ಫಾರ್ಮೆನ್ಸ್ ಇತ್ತೀಚಿನ ದಿನಗಳಲ್ಲಿ ಕಂಡು ಬರ್ತಾ ಇದೆ. ಹಾಗಾಗಿ ಸ್ಟಾಕ್ ಅಲ್ಲೂ ಕೂಡ ಭರ್ಜರಿ ಪರ್ಫಾರ್ಮೆನ್ಸ್ ಕಂಡು ಬಂತು. ಅದರಲ್ಲೂ ಇವತ್ತು ನೋಡಬಹುದು, ಟೂ ಸೆವೆಂಟಿ ಏಟ್ ರುಪೀಸ್ ವರೆಗೂ ಕೂಡ ಹೋಗಿತ್ತು. ನಂತರ ಸ್ವಲ್ಪ ಡೌನ್ ಆಗಿ ಟೂ ಸಿಕ್ಸ್ಟಿ ಟೂಗೆ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಓವರ್ ಆಲ್ ಝೊಮ್ಯಾಟೊದಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ. ಇಂಟ್ರೆಸ್ಟ್ ಇರೋರು ಕಂಪನಿಯನ್ನ ಡೀಟೇಲ್ ಆಗಿ ಸ್ಟಡಿ ಮಾಡಬಹುದು. ನಂತರ ಕಲ್ಯಾಣ್ ಜುವೆಲರ್ಸ್ ನ ರಿಸಲ್ಟ್ ಕೂಡ ನಾವು ಮಾರ್ನಿಂಗ್ ವಿಡಿಯೋದಲ್ಲಿ ನೋಡಿದ್ವಿ. ರಿಸಲ್ಟ್ ಚೆನ್ನಾಗಿತ್ತು. ಅದೇ ರೀತಿ ಓಪನಿಂಗ್ ಚೆನ್ನಾಗೇ ಇತ್ತು, ಅಪ್ಪಲ್ಲೇ ಆಯ್ತು. ನಂತರ ಡೌನ್ ಫಾಲ್ ಕಂಡು ಬಂತು ಇಲ್ಲಿ. ಸೊ ಡಿಸೆಂಟ್ ನಂಬರ್ಸ್, ಅದರಲ್ಲಿ ಡೌಟ್ ಇಲ್ಲ. ಬಿಸ್ನೆಸ್ ವೈಸ್ ಕಂಪನಿ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ನಂತರ ಬ್ಲಾಕ್ ಬಾಕ್ಸ್ ಲಿಮಿಟೆಡ್ ಇವತ್ತು ನೋಡಬಹುದು, ಐದು ಪರ್ಸೆಂಟ್ ಅಪ್ಪರ್ ಸರ್ಕ್ಯೂಟ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಒಂದು ಸ್ಮಾಲ್ ಕ್ಯಾಪ್ ಕಂಪನಿ ಇದು. ಈ ರೀತಿ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬರ್ಲಿಕ್ಕೆ ಕಾರಣ ಕಂಪನಿ ನಾನೂರ ಹತ್ತು ಕೋಟಿ ಫಂಡ್ ರೈಸ್ ಮಾಡುವಂತ ನಿರ್ಧಾರವನ್ನು ಮಾಡಿದೆ ಥ್ರೂ ಪ್ರಿಫರೆನ್ಷಿಯಲ್ ಇಶ್ಯೂ. ಸೊ ಆ ಕಾರಣದಿಂದ ಸ್ಟಾಕ್ ಅಲ್ಲಿ ಒಳ್ಳೆ ರೆಸ್ಪಾನ್ಸ್ ಕಂಡು ಬಂದಿದೆ ಇವತ್ತು. ಹಾಗೆ ಈ ಕಂಪನಿ ಯಾಕೆ ಇಂಪಾರ್ಟೆಂಟ್ ಆಗುತ್ತೆ ಅಂತಂದ್ರೆ ಇದೊಂದು I T sector ಅಲ್ಲಿ ಕೆಲಸ ಮಾಡುವಂತ ಕಂಪನಿ, ಜೊತೆಗೆ ಡೇಟಾ ಸೆಂಟರ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ. ಸೊ ಆ ವಿಚಾರಕ್ಕಾಗಿ ಈ ಸ್ಟಾಕ್ ಸುದ್ದಿಯಲ್ಲಿರುತ್ತೆ. ನಿಮ್ಗೆಲ್ರಿಗೂ ಗೊತ್ತಿದೆ, ಡೇಟಾ ಸೆಂಟರ್ ತುಂಬಾನೇ ಸದ್ದು ಮಾಡ್ತಾ ಇದೆ ಇತ್ತೀಚಿನ ದಿನಗಳಲ್ಲಿ. ಆ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡಬಹುದು. ಲಾಸ್ಟ್ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ one eighty one percent positive ಇದೆ. ಬಟ್ ಲಾಸ್ಟ್ ಒನ್ ಇಯರ್ ಅನ್ನೋದಕ್ಕಿಂತ ಲಾಸ್ಟ್ ಒಂದು ಒಂದೂವರೆ ತಿಂಗಳಲ್ಲೇ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ ಅಂತ ಹೇಳ್ಬೋದು. ಒನ್ ಮಂತ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡ್ಬೋದು, ಆಲ್ಮೋಸ್ಟ್ ಫಿಫ್ಟಿ ಪರ್ಸೆಂಟ್ ಇದೆ. ಸೊ ಇನ್ ಕೇಸ್ ಆರು ತಿಂಗಳು ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಜೂನ್ ಇಪ್ಪತ್ನಾಲ್ಕರಿಂದ ಇಲ್ಲಿವರೆಗೂ ನೋಡ್ಬೋದು, ನೂರ ಹದಿನಾಲ್ಕು ಪರ್ಸೆಂಟ್ ಪಾಸಿಟಿವ್ ಇದೆ. ಅಂದ್ರೆ ಜಸ್ಟ್ ಒಂದೂವರೆ ತಿಂಗಳು ಅಂತ ಹೇಳ್ಬೋದು. ಸೊ ಒಂದೂವರೆ ತಿಂಗಳಲ್ಲಿ ಭರ್ಜರಿ ಪರ್ಫಾರ್ಮೆನ್ಸ್ ಸ್ಟಾಕ್ ಅಲ್ಲಿ ಬಂದಿದೆ. ಫೈವ್ ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲೂ ಕೂಡ ಚೆನ್ನಾಗಿದೆ. ಜೊತೆಗೆ ಸ್ಮಾಲ್ ಕ್ಯಾಪ್ ಕಂಪನಿಗಳಲ್ಲಿ ರಿಸ್ಕ್ ಏನು ಅಂತಂದ್ರೆ ಇದೆ, ಎಪ್ಪತ್ಮೂರು ಪರ್ಸೆಂಟ್ ಡೌನ್ ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತೊಂದರಿಂದ ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತ್ ಮೂರವರೆಗೂ, ಅಂದ್ರೆ ಆಲ್ಮೋಸ್ಟ್ ಟೂ ಇಯರ್ಸ್ ಎಪ್ಪತ್ಮೂರು ಪರ್ಸೆಂಟ್ ಡೌನ್. ಇಂತಹ ಸಮಯದಲ್ಲಿ ಯಾರು ಹೋಲ್ಡ್ ಮಾಡ್ತಾರೆ? ತುಂಬಾನೇ ಕಷ್ಟ ಈ ರೀತಿ ಸನ್ನಿವೇಶದಲ್ಲಿ ಹೋಲ್ಡ್ ಮಾಡೋಕೆ. ಸೊ ಹಾಗಾಗಿನೇ ಸ್ಮಾಲ್ ಕ್ಯಾಪ್ ಸ್ಟಾಕ್ಗಳು ರಿಸ್ಕಿ ಅಂತ ಹೇಳೋದು. ಇನ್ ಕೇಸ್ ಯಾರಾದ್ರೂ ಹೋಲ್ಡ್ ಮಾಡಿದ್ರೆ ಇವತ್ತು ಅವರು ಕೂಡ ಪ್ರಾಫಿಟ್ ಅಲ್ಲಿ ಇರ್ತಾರೆ. ಈ ಪೀಕ್ ಅಲ್ಲಿ ಬೈ ಮಾಡಿದ್ರು ಕೂಡ ಇವಾಗಿನ ಪೀಕ್ಗೆ ಕ್ಯಾಲ್ಕುಲೇಟ್ ಮಾಡಿದ್ರೆ ನೋಡಬಹುದು, more than hundred percent positive ಇದೆ. ಬಟ್ ಈ ಸಿಚುಯೇಷನ್ ಅನ್ನ ಬೇರ್ ಮಾಡೋದಿದೆಯಲ್ಲ, ಅದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಸೊ ಹಾಗಾಗಿನೇ ಸಣ್ಣ ಕಂಪನಿಗಳಲ್ಲಿ ಇನ್ವೆಸ್ಟ್ ಮಾಡುವಾಗ ತುಂಬಾನೇ ಜಾಗರೂಕರಾಗಿರ್ಬೇಕು ಇನ್ವೆಸ್ಟರ್ಸ್. ಜೊತೆಗೆ ಸಣ್ಣ ಕಂಪನಿಗಳಲ್ಲಿ ಇನ್ವೆಸ್ಟ್ ಮಾಡ್ತಿದ್ದೀರಿ ಅಂತಂದ್ರೆ ನೀವು ಹೆಚ್ಚು ಸ್ಟಡಿ ಮಾಡಬೇಕು ಆ ಕಂಪನಿ ಬಗ್ಗೆ, ಆ ಕಂಪನಿಯ ಬಿಸ್ನೆಸ್ ಬಗ್ಗೆ, ಆ ಕಂಪನಿಯ ಬಿಸ್ನೆಸ್ ಎಲ್ಲಿಂದ ಬರ್ತಿದೆ ಅನ್ನೋದ್ರ ಬಗ್ಗೆ ಡೀಪ್ ಡೌನ್ ಸ್ಟಡಿ ಮಾಡಬೇಕು. ಸೊ ಆಗ ಮಾತ್ರ ನಾವು ಎಪ್ಪತ್ತು ಪರ್ಸೆಂಟ್, ಐವತ್ತು ಪರ್ಸೆಂಟ್, ಅರವತ್ತು ಪರ್ಸೆಂಟ್ ಕರೆಕ್ಷನ್ ಆದಾಗ ಹೋಲ್ಡ್ ಮಾಡ್ಲಿಕ್ಕೆ ಸಾಧ್ಯ. ಏನು ಸ್ಟಡಿ ಮಾಡ್ದೇನೆ ಇವತ್ತು ಒಂದಿನ ಐದು ಪರ್ಸೆಂಟ್ ರ್ಯಾಲಿ ಬಂತಲ್ಲ, ಆ ರೀತಿ ರ್ಯಾಲಿಯನ್ನ ನೋಡಿ ಇನ್ವೆಸ್ಟ್ ಮಾಡಿದ್ರೆ ಖಂಡಿತ ಎಪ್ಪತ್ತು ಪರ್ಸೆಂಟ್ ಅಲ್ಲ ಇಪ್ಪತ್ತು ಪರ್ಸೆಂಟ್ ಡೌನ್ ಆದ ತಕ್ಷಣ ಎಕ್ಸಿಟ್ ಆಗಿರ್ತಾರೆ. ಅನಂತರ ಆ ಸ್ಟಾಕ್ ಮತ್ತೆ ಅಪ್ ಆಗುತ್ತೆ ಹಂಡ್ರೆಡ್ ಟೂ ಹಂಡ್ರೆಡ್ ಪರ್ಸೆಂಟ್. ಆಗ ನೋಡಿ ಬೇಜಾರ್ ಮಾಡ್ಕೊಳ್ತೀವಿ. ಇದೇ ಮಾಡುವಂತ ಕೆಲಸ ರಿಟೇಲ್ ಇನ್ವೆಸ್ಟರ್ಸ್. ಹಾಗೆ ಇದನ್ನ ನಾನು ನನ್ನ ಬಿಗಿನಿಂಗ್ ಡೇಸ್ ಅಲ್ಲಿ ಮಾಡಿದೀವಿ, ನೀವು ಅಷ್ಟೇ ಅಂತ ಅಲ್ಲ. ಯಾಕಂದ್ರೆ ಯೂಶುವಲಿ ಮಾರ್ಕೆಟ್ಗೆ ಬಂದಂತ ಸಮಯದಲ್ಲಿ ಈ ತಪ್ಪುಗಳಾಗುತ್ತೆ. ಯಾರು ಈ ತಪ್ಪುಗಳನ್ನ ಬೇಗ ತಿದ್ಕೊಳ್ತಾರೋ ಅವರು ಮಾರ್ಕೆಟ್ ಅಲ್ಲಿ ಸಸ್ಟೈನ್ ಆಗ್ತಾರೆ, ಜೊತೆಗೆ ಒಳ್ಳೆ ರಿಟರ್ನ್ಸ್ ಅನ್ನು ಕೂಡ ಗಳಿಸ್ತಾರೆ. ಆ ಉದ್ದೇಶದಿಂದನೇ ನಾನು ಈ ಚಾನಲ್ ಅನ್ನ ಶುರು ಮಾಡಿದ್ದೆ. ಸೊ ಅಟ್ಲೀಸ್ಟ್ ಒಂದಷ್ಟು ಜನರಿಗಾದ್ರೂ ನಾವು ವಿಷಯನ ತಿಳಿಸ್ಕೊಡ್ತಿದೀವಿ ಅಂದ್ಕೊಳ್ತೀನಿ. ಸೊ ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡಬಹುದು ಬ್ಲಾಕ್ ಬಾಕ್ಸ್ ಲಿಮಿಟೆಡ್. ನಂತರ ಟಿ ಟಿ ಕೆ ಪ್ರೆಸ್ಟೀಜ್, ಇವತ್ತು ಕಂಪನಿಯ ರಿಸಲ್ಟ್ ಅನೌನ್ಸ್ ಆಗಿತ್ತು. ರಿಸಲ್ಟ್ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಜೊತೆಗೆ company two hundred crore buy back ಅನ್ನು ಕೂಡ ಅನೌನ್ಸ್ ಮಾಡಿದೆ. ನೀವು ಇಲ್ಲಿ ನೋಡಬಹುದು, ಇನ್ನೂರು ಕೋಟಿ ಬೈಬ್ಯಾಕ್ ಅನ್ನು ಅನೌನ್ಸ್ ಮಾಡಿದೆ. ಸಾವಿರದ ಇನ್ನೂರು ರೂಪಾಯಿ ಪ್ರೈಸ್ ಫಿಕ್ಸ್ ಮಾಡಿದೆ. ಸ್ಟಾಕ್ ಪ್ರೈಸ್ ಈಗ ಇದೆ ಒಂಬೈನೂರ ಎಪ್ಪತ್ತೊಂದು, ಸಾವಿರದ ಇನ್ನೂರಕ್ಕೆ ಕಂಪನಿ ತಗೊಳುತ್ತೆ. ಆ ಒಂದು ನ್ಯೂಸ್ ಬಂತು, ಸ್ಟಾಕ್ ಅಲ್ಲೂ ಕೂಡ ಒಳ್ಳೆ ರೆಸ್ಪಾನ್ಸ್ ಬಂದಿದೆ. One point six one percent positive ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ನಂತರ ಟಾಟಾ ಮೋಟಾರ್ಸ್, ಟಾಟಾ ಮೋಟಾರ್ಸ್ ಅಲ್ಲಿ ನೋಡಬಹುದು four point three two percent down fall ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ. ನಿನ್ನೆ ಕಂಪನಿಯ ರಿಸಲ್ಟ್ ಅನ್ನ ಕವರ್ ಮಾಡಿದೆ. ರಿಸಲ್ಟ್ ಅಲ್ಲಿ ಕ್ವಾರ್ಟರ್ಲಿ ಅಂಡರ್ ಪರ್ಫಾರ್ಮೆನ್ಸ್ ಇತ್ತು, ಬಟ್ ಇಯರ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿತ್ತು. ಓವರ್ ಆಲ್ ರಿಸಲ್ಟ್ ಗೆ four point three two percent down ಅಲ್ಲಿ ರಿಯಾಕ್ಷನ್ ಕಂಡು ಬಂದಿದೆ. ಹಾಗೆ ಹಲವಾರು ಅನಲಿಸ್ಟ್ಸ್ ಕಂಪನಿಯ ಟಾರ್ಗೆಟ್ ಪ್ರೈಸ್ ಅನ್ನ ಜಾಸ್ತಿ ಮಾಡಿದ್ದಾರೆ. ಸೊ ಸಾವಿರದ ತೊಂಬತ್ತೈದನೇದೆ ಈಗಿನ ಮಾರ್ಕೆಟ್ ಪ್ರೈಸ್. ಸೊ ಈ ಮುಂಚೆ ಕೊಟ್ಟಿದ್ದಂತ ಟಾರ್ಗೆಟ್ ಗಳೇನಿತ್ತು ಅದನ್ನ ಇನ್ನೂ ಹೈಕ್ ಮಾಡಿದ್ದಾರೆ. ಆ ಒಂದು ಪಾಸಿಟಿವ್ ನ್ಯೂಸ್ ಇತ್ತು, ಬಟ್ ಸ್ಟಾಕ್ ಅಲ್ಲಿ ಏನಂತ ರಿಯಾಕ್ಷನ್ ಬರಲಿಲ್ಲ, ಅದು ಇಂಪ್ಯಾಕ್ಟ್ ಅನ್ನ ಮಾಡ್ಲಿಲ್ಲ ಅಂತಾನೆ ಹೇಳ್ಬೋದು. So despite four percent down fall ಒಂದು ಪಾಸಿಟಿವ್ ನ್ಯೂಸ್ ಏನಂದ್ರೆ ಟಾರ್ಗೆಟ್ ಪ್ರೈಸ್ ಅನ್ನ ಹೈಕ್ ಮಾಡಿರೋದು. ನೋಡೋಣ ಮುಂದುವರೆದು ನಾಳೆ ನಾಡಿದ್ದು ಅಂದ್ರೆ ನೆಕ್ಸ್ಟ್ ವೀಕ್ ಅಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ಕಂಡು ಬರುತ್ತೆ ಅಂತ.
ನಂತರ ರೈಲ್ ಟೆಲ್ ಕಾರ್ಪೊರೇಷನ್, ಇದರ ರಿಸಲ್ಟ್ ನಿನ್ನೆ ಅನೌನ್ಸ್ ಆಗಿತ್ತು, ಮಾರ್ನಿಂಗ್ ವಿಡಿಯೋದಲ್ಲಿ ನೋಡಿ. ಇಲ್ಲೂ ಕೂಡ ಅಂತ ಗ್ರೇಟ್ ಪರ್ಫಾರ್ಮೆನ್ಸ್ ಏನ್ ಬಂದಿಲ್ಲ, ಬಟ್ ಡೀಸೆಂಟ್ ಪರ್ಫಾರ್ಮೆನ್ಸ್ ಇವತ್ತು ಸ್ಟಾಕ್ ಅಲ್ಲಿ ಬಂದಿದೆ. One point two percent up ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ ನೋಡಬಹುದು. ಗ್ಯಾಪ್ ಡೌನ್ ಓಪನ್ ಆಯ್ತು, ನಂತರ ಒಳ್ಳೆ ರಿಕವರಿ ಕೂಡ ಈ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ ನೋಡಬಹುದು. ಇಯರ್ ಆನ್ ಇಯರ್ ಚೆನ್ನಾಗಿತ್ತು performance, but quarter on quarter under performance ಕಂಪನಿಯಲ್ಲಿ ಇತ್ತು. ನಂತರ ಎಸ್ ಜೆ ಎಸ್ ಎಂಟರ್ಪ್ರೈಸಸ್ ಇವತ್ತು ನೋಡಬಹುದು, more than fifteen percent up ಆಗಿದೆ ಸ್ಟಾಕ್. ಕಾರಣ ಕಂಪನಿಯ ರಿಸಲ್ಟ್. ರಿಸಲ್ಟ್ ಮಾರ್ನಿಂಗ್ ವಿಡಿಯೋದಲ್ಲಿ ನಾವು ಈಗಾಗಲೇ ನೋಡಿದ್ವಿ, ಒಳ್ಳೆ ಪರ್ಫಾರ್ಮೆನ್ಸ್ ಇತ್ತು, ಹಾಗಾಗಿ ಒಳ್ಳೆ ರಿಯಾಕ್ಷನ್ ಕೂಡ ಬಂದಿದೆ. ಹಿಂದೆ ಈ ಸ್ಟಾಕ್ ಅನ್ನ ನಾನು ಕವರ್ ಮಾಡಿದ್ದೆ ಸ್ಮಾಲ್ ಕ್ಯಾಪ್ ಸೀರೀಸ್ ಅಲ್ಲಿ, ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಇವತ್ತು ಕೊಟ್ಟಿದೆ ಅಂತ ಹೇಳ್ಬೋದು. ಮೂರ್ ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್, ಒಂದು ಸಣ್ಣ ಕಂಪನಿ, ರಿಸ್ಕ್ ಇರುವಂತಹ company. One year fifty one percent positive ಇದೆ. ಅದರಲ್ಲೂ ನೋಡಬಹುದು ಮೇ ನಂತರ ಬಂದಿರುವಂತಹ ರ್ಯಾಲಿ ಇದು ಸಿಕ್ಸ್ಟಿ ಟೂ ಪರ್ಸೆಂಟ್. ಅದಕ್ಕೆ ಮುಂಚೆ ನಾವು ಕಂಪೇರ್ ಮಾಡಿದ್ರೆ ಆಲ್ಮೋಸ್ಟ್ ಒಂಬತ್ ಎಂಟೊಂಬತ್ತು ತಿಂಗಳು ಸ್ಟಾಕ್ ಅಂಡರ್ ಪರ್ಫಾರ್ಮೆನ್ಸ್ ಇತ್ತು. ಈಗ ಒಳ್ಳೆ ರ್ಯಾಲಿ ಸ್ಟಾಕ್ ಅಲ್ಲಿ ಬಂದಿದೆ. ನಂತರ ಫೈವ್ ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಹಂಡ್ರೆಡ್ ಅಂಡ್ ನೈನ್ ಪರ್ಸೆಂಟ್ ಇದೆ. ಫೈವ್ ಇಯರ್ಸ್ ಇನ್ನೂ ಕಂಪ್ಲೀಟ್ ಆಗಿಲ್ಲ. ಟ್ವೆಂಟಿ ಟ್ವೆಂಟಿ ಒನ್ ಅಲ್ಲಿ ಲಿಸ್ಟ್ ಆದಂತಹ ಕಂಪನಿ ಇಲ್ಲಿವರೆಗೂ ಎರಡೂವರೆ ವರ್ಷ ಆಗಿದೆ ಅಷ್ಟೇ. ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. More than hundred percent returns ಅನ್ನ ಕಂಪನಿ ಈಗಾಗಲೇ ಕೊಟ್ಟಿದೆ. ಇಂಟ್ರೆಸ್ಟ್ ಇರೋ ಸ್ಟಡಿ ಮಾಡಬಹುದು. ಕಂಪನಿಯ ಬಿಸ್ನೆಸ್ ಸೆಗ್ಮೆಂಟ್ ಅಲ್ಲಿ ಲೀಡರ್ ಕಂಪನಿ. ನಂತರ Paradeep ಫಾಸ್ಫೇಟ್ಸ್, ಇದರ ರಿಸಲ್ಟ್ ಕೂಡ ಬಂದಿತ್ತು. ರಿಸಲ್ಟ್ ಚೆನ್ನಾಗೇ ಇತ್ತು, ಬಟ್ ರಿಸಲ್ಟ್ ರಿಯಾಕ್ಷನ್ ಏನು ಪಾಸಿಟಿವ್ ಇಲ್ಲ. Two point four five percent down ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ನಂತರ R E C limited, R E C ನಲ್ಲಿ ಇವತ್ತು ಎರಡು ಪರ್ಸೆಂಟ್ ಅಥವಾ more than two percent down fall ಕಂಡು ಬಂದಿದೆ. ಕಂಪನಿಗೆ ಸಂಬಂಧಪಟ್ಟಂತೆ ಒಂದು ನ್ಯೂಸ್ ನೋಡಬಹುದು. ಕಂಪನಿಯ ಮ್ಯಾನೇಜ್ಮೆಂಟ್ ಎ ಎಂ ಗ್ರೋತ್ ಹಾಗೂ ಡಿಸ್ಬರ್ಸ್ಮೆಂಟ್ ಗೈಡೆನ್ಸ್ ಅನ್ನ ಜಾಸ್ತಿ ಮಾಡಿತ್ತು. ಒಂದು ಪಾಸಿಟಿವ್ ನ್ಯೂಸ್ ಇತ್ತು, ಬಟ್ ಸ್ಟಾಕ್ ಅಲ್ಲಿ ಏನಂತ ರಿಯಾಕ್ಷನ್ ಬರಲಿಲ್ಲ. ಓವರ್ ಎರಡು ಪರ್ಸೆಂಟ್ ಡೌನ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ನಂತರ ಶಕ್ತಿ ಪಂಪ್ಸ್, ಇದ್ರ ಬಗ್ಗೆ ಒಂದು ಅಪ್ಡೇಟ್ ಅನ್ನ ಟ್ವಿಟರ್ ಅಲ್ಲಿ ನಾನು ಕೊಟ್ಟಿದ್ದೆ. ಕಂಪನಿಗೆ ಐನೂರ ಐವತ್ತೆಂಟು ಕೋಟಿ ಆರ್ಡರ್ ಸಿಕ್ಕಿರೋದ್ರ ಬಗ್ಗೆ ಒಳ್ಳೆ ರೆಸ್ಪಾನ್ಸ್ ಕಂಡು ಬಂದಿದೆ. ಫೈವ್ ಪರ್ಸೆಂಟ್ ಸರ್ಕ್ಯೂಟ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ ನೋಡಬಹುದು. ಓವರ್ ಆಲ್ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಸ್ಟಾಕ್ ಅಲ್ಲಿ ಬರ್ತಾ ಇದೆ. ಇದು ಕೂಡ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನೇ ಕೊಟ್ಟಿದೆ ಇತ್ತೀಚಿನ ದಿನಗಳಲ್ಲಿ. ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೀವು ಇಲ್ಲಿ ನೋಡಬಹುದು. Five seventy six percent rally stock ಅಲ್ಲಿ ಬಂದಿದೆ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು ಈ ಕಂಪನಿಯನ್ನ. ರಿಸ್ಕಿ ಕಂಪನಿ, ಅದರಲ್ಲಿ ಏನ್ ಡೌಟ್ ಇಲ್ಲ. ಒಂಬತ್ತು ಸಾವಿರದ ನಾನೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತದ್ದು. ಸೋಲಾರ್ ಪಂಪ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ. ನಾನು ಈ ಹಿಂದೆ ಎರಡ್ ಮೂರು ಸಲ ಈ ಸ್ಟಾಕ್ ನ ಬಗ್ಗೆ ಡೀಟೇಲ್ ವಿಡಿಯೋ ಮಾಡಿದ್ದೆ. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಆ ವಿಡಿಯೋಗಳನ್ನ ನೋಡಬಹುದು. ನಂತರ ಇನ್ಫಿಬೀಮ್ ಅವಿನ್ಯೂಸ್ ಇವತ್ತು ನೋಡಬಹುದು, nearly five percent positive performance stock ಅಲ್ಲಿ ಕಂಡು ಬಂದಿದೆ. ಎಸ್ಪೆಷಲಿ ಡೌನ್ ಅಲ್ಲಿ ಟ್ರೇಡ್ ಆಗ್ತಾ ಇತ್ತು, ಒಂದು ಸ್ಪೈಕ್ ಬಂತು ನೋಡಬಹುದು. ಯಾಕೆ ಈ ಸ್ಪೈಕ್ ಬಂತು ಅಂದ್ರೆ ಕಂಪನಿಯ ರಿಸಲ್ಟ್ ಅನೌನ್ಸ್ ಆಯ್ತು. ರಿಸಲ್ಟ್ ನೋಡಿದ್ಮೇಲೆ ಮಾರ್ಕೆಟ್ ಅಲ್ಲಿ ಈ ರೀತಿ ರಿಯಾಕ್ಷನ್ ಕೂಡ ಕಂಡು ಬಂದಿದೆ. ಎಂಟು ಸಾವಿರದ ಒಂಬೈನೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ತುಂಬಾ ಜನ ಪ್ರಶ್ನೆ ಮಾಡ್ತಾ ಇರ್ತೀರಿ ಸ್ಟಾಕ್ ಬಗ್ಗೆ, ಹಾಗಾಗಿ ನಾನು ಕವರ್ ಮಾಡಿದ್ದೀನಿ. ಸೊ ರಿಸ್ಕಿ ಸ್ಟಾಕ್, ಅದರ ಬಗ್ಗೆ ಗಮನ ಇರಲಿ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೀವು ಇಲ್ಲಿ ನೋಡಬಹುದು. ಒಳ್ಳೆ ರ್ಯಾಲಿ ನಂತರ ಡೌನ್ ಫಾಲ್ ನಂತರ ಸ್ಟ್ರಗಲ್ ಮಾಡ್ತಾ ಇದೆ ಇನ್ನು ಈ ಲೆವೆಲ್ ಅನ್ನ ಬೀಟ್ ಮಾಡ್ಲಿಕ್ಕೆ. ಹಾಗಾಗಿ ಇನ್ವೆಸ್ಟ್ ಮಾಡೋದಕ್ಕೆ ಮುಂಚೆ ಕಂಪನಿ ಬಗ್ಗೆ ಡೀಟೇಲ್ ಆಗಿ ತಿಳ್ಕೊಳ್ಬೇಕು. ಈ ರೀತಿ ಚಾರ್ಟ್ ಅನ್ನ ನೋಡಿದ್ರೆ ದೂರ ಇರಬೇಕು ಅನ್ಸುತ್ತೆ. ಬಟ್ ಇಂಟ್ರೆಸ್ಟ್ ಇರೋರು ಹಾಗೂ ಈಗಾಗಲೇ ಇನ್ವೆಸ್ಟ್ ಮಾಡಿರೋರು ಖಂಡಿತ ಕಂಪನಿಯ ಬಿಸ್ನೆಸ್ ಸ್ಟಡಿ ಮಾಡಿ. ಇನ್ ಕೇಸ್ ನಿಮ್ಗೆ ಅಲ್ಲಿ ಪೊಟೆನ್ಶಿಯಲ್ ಇದೆ ಅನ್ಸಿದ್ರೆ ಕಂಟಿನ್ಯೂ ಮಾಡಬಹುದು, ಇಲ್ಲಾಂದ್ರೆ ಸ್ಟ್ರೈಟ್ ಅವೇ ಇಗ್ನೋರ್ ಮಾಡಬಹುದು.
ನಂತರ ಕಿರ್ಲೋಸ್ಕರ್ ಬ್ರದರ್ಸ್ ಇವತ್ತು ರಿಸಲ್ಟ್ ಅನೌನ್ಸ್ ಆಗಿದೆ. ರಿಸಲ್ಟ್ಗೆ ರಿಯಾಕ್ಷನ್ ನೋಡಬಹುದು, six percent down fall stock ಅಲ್ಲಿ ಬಂದಿದೆ. ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಕಂಪನಿಯ ರಿಸಲ್ಟ್ ಅಲ್ಲಿ ಕಂಡು ಬಂದಿದೆ. ಹಾಗಾಗಿ ರಿಯಾಕ್ಷನ್ ಕೂಡ ಈ ರೀತಿ ಇದೆ ಅಂತ ಹೇಳ್ಬೋದು ಇವತ್ತು. ನಂತರ ಕ್ಯಾಂಪ್ಸ್ ಕಂಪನಿಯ ರಿಸಲ್ಟ್ ಇವತ್ತು ಡ್ಯೂರಿಂಗ್ the market announce ಆಗಿದೆ. ಅನೌನ್ಸ್ ಆದ್ಮೇಲೆ ಕೂಡ ಅಂತ ಒಳ್ಳೆ ಪರ್ಫಾರ್ಮೆನ್ಸ್ ಏನ್ ಬಂದಿಲ್ಲ, ಡೌನ್ ಅಲ್ಲೇ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಬಟ್ ಕಂಪನಿಯ ರಿಸಲ್ಟ್ ಚೆನ್ನಾಗಿದೆ. ಸ್ಟಾಕ್ ಅಲ್ಲಿ ನೆಗೆಟಿವ್ ರಿಯಾಕ್ಷನ್ ಬಂದಿರಬಹುದು, ಬಟ್ ರಿಸಲ್ಟ್ ಅಂತೂ ಚೆನ್ನಾಗಿದೆ. ಇಂಟ್ರೆಸ್ಟ್ ಇರೋ ಡೀಟೇಲ್ ನಂಬರ್ ಅನ್ನ ಸ್ಟಡಿ ಮಾಡಬಹುದು. ನಂತರ ಹಿಂದೂಸ್ತಾನ್ ಜಿಂಕ್ ಇವತ್ತು zero point five nine percent positive performance ಕಂಡು ಬಂದಿದೆ. ಎಸ್ಪೆಷಲಿ ಡೌನ್ ಅಲ್ಲಿ ಟ್ರೇಡ್ ಆಗ್ತಿದ್ದಂತ ಸ್ಟಾಕ್ ನೋಡಬಹುದು, ಪಾಸಿಟಿವ್ ಕನ್ವರ್ಟ್ ಆಗಿದೆ ಅಂತಂದ್ರೆ ಕಂಪನಿಯ ರಿಸಲ್ಟ್ಗೆ ಪಾಸಿಟಿವ್ ರೆಸ್ಪಾನ್ಸ್ ಸ್ಟಾಕ್ ಅಲ್ಲಿ ಬಂದಿದೆ. ಕಂಪನಿಯ ರಿಸಲ್ಟ್ ಚೆನ್ನಾಗಿದೆ. ಇದು ವೇದಾಂತ ಗ್ರೂಪ್ ನ ಕಂಪನಿ, ಎರಡು ಪಾಯಿಂಟ್ ಏಳು ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತದ್ದು. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡಬಹುದು. ನಾನು ಯೂಶಲಿ ವೇದಾಂತ ಗ್ರೂಪ್ ನ ಸ್ಟಾಕ್ ಗಳನ್ನ ಅವಾಯ್ಡ್ ಮಾಡ್ತೀನಿ, ನೀವು ಬೇಕಿದ್ರೆ ಸ್ಟಡಿ ಮಾಡಬಹುದು. ಯು ಪಿ ಎಲ್ ಲಿಮಿಟೆಡ್ ಇವತ್ತು ನೋಡಬಹುದು ಫೈವ್ ಪರ್ಸೆಂಟ್ ಡೌನ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಎಸ್ಪೆಷಲಿ ಫ್ಲಾಟ್ ಆಗಿ ಟ್ರೇಡ್ ಆಗ್ತಿತ್ತು, ರಿಸಲ್ಟ್ ಅನೌನ್ಸ್ ಆಯ್ತು, ಇಮಿಡಿಯೇಟ್ಲಿ ಡೌನ್ ಆಯ್ತು. ಇನ್ ಕೇಸ್ ಮಾರ್ಕೆಟ್ ಇನ್ನೂ ಓಪನ್ ಇದ್ದಿದ್ರೆ ಇನ್ನೂ ಡೌನ್ ಆಗ್ತಿತ್ತು ಅನ್ನೋ ಆ ರೀತಿ ಕ್ಲೋಸಿಂಗ್ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಕಾರಣ ಕಂಪನಿಯ ರಿಸಲ್ಟ್. ಯಾಕಂದ್ರೆ ಕಂಪನಿ ಪ್ರಾಫಿಟ್ ಇಂದ ಲಾಸ್ ಹೋಗಿದೆ. ಇಲ್ಲೇ ನೀವು ಇಲ್ಲಿ ನೋಡಬಹುದು, ಮುನ್ನೂರ ಎಂಬತ್ನಾಲ್ಕು ಕೋಟಿ ಲಾಸ್ ತೋರಿಸಿದೆ ಕಂಪನಿ ತನ್ನ ರಿಸಲ್ಟ್ ಅಲ್ಲಿ. ಹಿಂದಿನ ವರ್ಷ ನೂರು ಚಿಲ್ಲರೆ ಕೋಟಿ ಪ್ರಾಫಿಟ್ ಅಲ್ಲಿ ಇತ್ತು, ಈಗ ಲಾಸ್ಗೆ ಬಂದಿದೆ. ಹಾಗಾಗಿ ಸ್ಟಾಕ್ ಅಲ್ಲಿ ಕೂಡ ಈ ರೀತಿ ರಿಯಾಕ್ಷನ್ ನೋಡ್ಲಿಕ್ಕೆ ಸಿಕ್ಕಿದೆ. ಹಾಗೆ ನಾವು ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಬಹುದು, ಹದಿನಾಲ್ಕು ಪರ್ಸೆಂಟ್ ಡೌನ್ ಅಲ್ಲಿ ಕಾಣ್ತಾ ಇದೆ. ಹಾಗೆ ನಾವು ಫೈವ್ ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡಬಹುದು, ಫೈವ್ ಇಯರ್ಸ್ ಅಲ್ಲೂ ಕೂಡ ನೆಗೆಟಿವ್ ಪರ್ಫಾರ್ಮೆನ್ಸ್. ಫೈವ್ ಇಯರ್ಸ್ ಅಲ್ಲೂ ಕೂಡ ಸೆವೆನ್ ಪರ್ಸೆಂಟ್ ನೆಗೆಟಿವ್ ಇದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನಾವು ನೋಡಿದ್ರೆ ಈ ರೀತಿ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿರುವಂತಹ ಕಂಪನಿ. ನಂತರ Cummins India. Cummins ಇಂಡಿಯಾದಲ್ಲಿ ನೋಡಬಹುದು ಇವತ್ತು more than eight percent down fall stock ಅಲ್ಲಿ ಕಂಡು ಬಂದಿದೆ. ಇದಕ್ಕೆ ಕಾರಣ ಕಂಪನಿಯ ಪೇರೆಂಟ್ ಕಂಪನಿಗೆ ಸಂಬಂಧಪಟ್ಟಂತೆ ಒಂದು ನ್ಯೂಸ್ ಬಂದಿದೆ. ಅದು ಇವತ್ತು ಈ ಸ್ಟಾಕ್ ಅಲ್ಲೂ ಕೂಡ ನೆಗೆಟಿವ್ ರಿಯಾಕ್ಷನ್ಗೆ ಕಾರಣ ಆಗಿದೆ ಅಂತ ಹೇಳ್ಬೋದು. ಹಲವಾರು ಅನಲಿಸ್ಟ್ಗಳು ಹೇಳ್ತಿರೋ ಪ್ರಕಾರ ಪೇರೆಂಟ್ ಕಂಪನಿಯ ಪರ್ಫಾರ್ಮೆನ್ಸ್ ಇದ್ರ ಮೇಲೆ ಏನು ಅಷ್ಟೊಂದು ಇಂಪ್ಯಾಕ್ಟ್ ಮಾಡೋಲ್ಲ ಅಂತ ಹೇಳ್ತಿದ್ದಾರೆ. ಬಟ್ ನೋಡೋಣ, ಮುಂದುವರೆದು ಏನಾದರೂ ಅಪ್ಡೇಟ್ಗಳು ಬಂದ್ರೆ ನಾನು ತಿಳಿಸ್ಕೊಡುವಂತ ಪ್ರಯತ್ನ ಮಾಡ್ತೀನಿ. ಇವತ್ತಂತೂ ಪೇರೆಂಟ್ ಕಂಪನಿಯ ಕಾರಣಕ್ಕೆ ಸ್ಟಾಕ್ ಅಲ್ಲಿ ಡೌನ್ ಫಾಲ್ ಬಂದಿರೋದು, ಇದರ ಕಾರಣ ಅಲ್ಲ. ನೋಡೋಣ ಮುಂದುವರೆದು ಯಾವ ರೀತಿ ಅಪ್ಡೇಟ್ಗಳು ಬರ್ತವೆ ಅಂತ. ನಂತರ ಜಮ್ಮು ಅಂಡ್ ಕಾಶ್ಮೀರ್ ಬ್ಯಾಂಕ್ ಇವತ್ತು ನೋಡಬಹುದು ಸೆವೆನ್ ಪರ್ಸೆಂಟ್ ರ್ಯಾಲಿ ಈ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಇದಕ್ಕೆ ಕಾರಣ ಕಂಪನಿಗೆ ಸಂಬಂಧಪಟ್ಟಂತೆ ಸರ್ಕಾರದಿಂದ ಒಂದು ನ್ಯೂಸ್ ಬಂದಿದೆ. ಸರ್ಕಾರ ಈ ಕಂಪನಿಗೆ ಮಾನಿಟರಿ ಹೆಲ್ಪ್ ಪ್ರೊವೈಡ್ ಮಾಡ್ತಾ ಇದೆ, ಅಂದ್ರೆ ಹಣವನ್ನು ಕೊಡ್ತಾ ಇತ್ತು. ಆ ಒಂದು ನ್ಯೂಸ್ ಬಂದ್ಮೇಲೆ ಸ್ಟಾಕ್ ಅಲ್ಲಿ ಭರ್ಜರಿ ಪರ್ಫಾರ್ಮೆನ್ಸ್ ಕೂಡ ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ. ನಂತರ ಬಿರ್ಲಾ ಸಾಫ್ಟ್, ಇದ್ರ ಬಗ್ಗೆ ಹಲವರು ಪ್ರಶ್ನೆ ಮಾಡ್ತಾ ಇದ್ದೀರಿ. ಇವತ್ತು ಕೂಡ six percent down fall stock ಅಲ್ಲಿ ಕಂಡು ಬಂದಿದೆ. ಇದು ಒಂದು ಸ್ಮಾಲ್ ಕ್ಯಾಪ್ ಕಂಪನಿ, ಹದಿನಾರು ಸಾವಿರದ ಏಳ್ನೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಹಾಗೆ ನಾವು in case five years performance ಅನ್ನು ನೋಡಿದ್ರೆ seven thirty four percent positive performance ಕಂಡು ಬರುತ್ತೆ. ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಆದ್ರೆ ತುಂಬಾ ಜನ ಇನ್ವೆಸ್ಟ್ ಮಾಡೋದಕ್ಕೆ ಮುಂಚೆ ಈ ವಿಚಾರಗಳನ್ನ ನೋಡಬೇಕು. ನೀವು ಇಲ್ಲಿ ನೋಡಬಹುದು, stock more than fifty percent correction ಕೂಡ ಆಗಿತ್ತು ಎರಡ್ ಸಾವಿರದ ಇಪ್ಪತ್ತೆರಡು ಹಾಗೂ ಇಪ್ಪತ್ತ್ ಮೂರರಲ್ಲಿ. ಇಪ್ಪತ್ತೆರಡರ ಜನವರಿಯಿಂದ ಇಪ್ಪತ್ಮೂರು ಏಪ್ರಿಲ್ ವರೆಗೂ ಫಿಫ್ಟಿ ಫೈವ್ ಪರ್ಸೆಂಟ್ ಡೌನ್ ಆಗಿದೆ. ಹಾಗೆ ಇದಷ್ಟೇ ಅಲ್ಲ, ನೀವು ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ಈ stock more than fifty percent ಮೂರ್ನಾಲ್ಕು ಸಲ ಡೌನ್ ಆಗಿದೆ. ಇಲ್ಲೂ ಕೂಡ ನೋಡ್ಬೋದು, ಇಲ್ಲಿನ ಪರ್ಫಾರ್ಮೆನ್ಸ್ ನೀವು ಕ್ಯಾಲ್ಕುಲೇಟ್ ಮಾಡಿದ್ರೆ ನೋಡ್ಬೋದು ಅರವತ್ತೆಂಟು ಪರ್ಸೆಂಟ್. ಹಾಗೆ ಇಲ್ಲಿ ಕ್ಯಾಲ್ಕುಲೇಟ್ ಮಾಡಿದ್ರೆ ಇಲ್ಲೂ ಕೂಡ ನೋಡೋದು ಮೋರ್ ದನ್ ಫಿಫ್ಟಿ ಪರ್ಸೆಂಟ್. ಹಾಗೆ ನೀವು ಇಲ್ಲೂ ಬೇಕಾದ್ರೆ ನೋಡ್ಬೋದು ಎರಡ್ ಸಾವಿರದ ಏಳು ಇದನ್ನ ಬಿಟ್ಟರು ಕೂಡ ಎರಡ್ ಸಾವಿರದ ಹದಿನೈದರಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ four times more than fifty percent down ಆಗಿದೆ ಸ್ಟಾಕ್. ಖಂಡಿತ ಕಂಪನಿ ಹೋಲ್ಡ್ ಮಾಡಿದವರಿಗೆ ರಿಟರ್ನ್ ಕೊಟ್ಟಿದೆ, ಅದರಲ್ಲಿ ಡೌಟ್ ಇಲ್ಲ. ಬಟ್ ಮಧ್ಯೆ ಮಧ್ಯೆ ದೊಡ್ಡ ಮಟ್ಟದ ಕರೆಕ್ಷನ್ ಗಳನ್ನು ಕೂಡ ಕೊಟ್ಟಿದೆ. ಅದನ್ನ ಕ್ಲಿಯರ್ ಆಗಿ ಕಂಪನಿಯ ಲಾಂಗ್ ಟರ್ಮ್ ಚಾರ್ಟ್ ಅಲ್ಲಿ ನೋಡಬಹುದು. ಹಾಗಾಗಿ ಇನ್ ಕೇಸ್ ಇನ್ವೆಸ್ಟ್ ಮಾಡಿದ್ರೆ ಖಂಡಿತ ಇಲ್ಲಿ ಫಿಫ್ಟಿ ಪರ್ಸೆಂಟ್ ಕರೆಕ್ಷನ್ಗೆ ರೆಡಿ ಇರಬೇಕಾಗುತ್ತೆ. ಇಲ್ಲಾಂದ್ರೆ ಸ್ಟ್ರೈಟ್ ಅವೇ ಇಗ್ನೋರ್ ಮಾಡಬೇಕು ಇಂಥ ಸ್ಟಾಕ್ ಅನ್ನ. ಯಾಕಂದ್ರೆ ಇದರ ಹಿಸ್ಟ್ರಿ ಹೇಳ್ತಾ ಇದೆ ನಮಗೆ ಇದು ಫಿಫ್ಟಿ ಪರ್ಸೆಂಟ್ ಗಿಂತ ಜಾಸ್ತಿ ಬೀಳುತ್ತೆ ಅಂತ. ಎಸ್ಪೆಷಲಿ ಲಾಸ್ಟ್ ನೈನ್ ಇಯರ್ಸ್ ಅಲ್ಲಿ ಫೋರ್ ಟೈಮ್ಸ್ ಡೌನ್ ಆಗಿದೆ. ಸೊ ಈಗಲೂ ಇದರ ಐಯಿಂದ ಕ್ಯಾಲ್ಕುಲೇಟ್ ಮಾಡಿದ್ರೆ ನೋಡಬಹುದು nearly thirty percent down fall stock ಅಲ್ಲಿ ಕಂಡು ಬಂದಿದೆ. ಗೊತ್ತಿಲ್ಲ ಇದು ಎಲ್ಲಿವರೆಗೂ ಹೋಗುತ್ತೆ ಅಂತ. ಈಗಾಗಲೇ ಇನ್ವೆಸ್ಟ್ ಮಾಡಿರೋರು ಭಯ ಬಿದ್ದು ಎಕ್ಸಿಟ್ ಆಗಿ ಅಂತ ಅಲ್ಲ, ಅಥವಾ ಆಗ್ಬೇಕು ಅಂತ ಹೇಳ್ತಾ ಇಲ್ಲ ನಾನು, ಇದರ ನೇಚರ್ ಅನ್ನ ನಾನು ಹೇಳ್ತಾ ಇದ್ದೀನಿ. ಸೊ ಈ ನೇಚರ್ ಅನ್ನ ನೀವು ಅರ್ಥ ಮಾಡ್ಕೊಳ್ಬೇಕು. ಯಾವತ್ತೇ ಆಗ್ಲಿ ನೀವು ಯಾವುದೇ ಕಂಪನಿಯಲ್ಲಿ ಇನ್ವೆಸ್ಟ್ ಮಾಡಿರಿ, ಜಸ್ಟ್ ಮ್ಯಾಕ್ಸಿಮಮ್ ಚಾರ್ಟ್ ನೋಡಿ, ಈ ಕರೆಕ್ಷನ್ ಗಳನ್ನ ಎಷ್ಟು ಪರ್ಸೆಂಟ್ ಆಗಿದೆ ಅನ್ನೋದನ್ನ ನೋಡಿ, ಈಸಿಯಾಗಿ ನಿಮ್ಗೆ ಗೊತ್ತಾಗುತ್ತೆ ಆ ಕಂಪನಿಯ ನೇಚರ್ ಏನು ಅನ್ನೋದು. ಹಾಗೆ ಹಿಂದೆ ಆಗಿತ್ತು ಅಂದ್ರೆ ಈಗ ಆಗ್ಲೇಬೇಕು ಅಂತಲ್ಲ, ಬಟ್ ಆಗುವಂತ ಚಾನ್ಸಸ್ ಕೂಡ ಇರುತ್ತೆ ಅಂತ ಅಷ್ಟೇ. ಬಟ್ ಯಾರು ಹೋಲ್ಡ್ ಮಾಡಿದ್ರು ಅವ್ರಿಗೆ ಒಳ್ಳೆ ರಿಟರ್ನ್ಸ್ ಅನ್ನೇ ಕೊಟ್ಟಿದೆ. ಫಿಫ್ಟಿ ಪರ್ಸೆಂಟ್ ಡೌನ್ ಆದ್ರೂ ಕೂಡ ಅಲ್ಲಿಂದ ನಾವು ಕ್ಯಾಲ್ಕುಲೇಟ್ ಮಾಡಿದ್ರೆ ನೋಡಬಹುದು one twenty nine percent positive ಇದೆ ಈಗಲೂ ಕೂಡ. ಹೈಗೆ ಕ್ಯಾಲ್ಕುಲೇಟ್ ಮಾಡಿದ್ರೆ ಟೂ ಟ್ವೆಂಟಿ ಒನ್ ಪರ್ಸೆಂಟ್. ಒಳ್ಳೆ ರಿಟರ್ನ್ಸ್ ಕೊಟ್ಟಿದೆ. ಯಾರಿಗೆ? ತಾಳ್ಮೆ ಇದ್ದವರಿಗೆ. ಯಾರಿಗೆ ತಾಳ್ಮೆ ಇಲ್ವೋ ಅವರು ಖಂಡಿತ ಲಾಸ್ ಮಾಡ್ಕೊಂಡು ಎಕ್ಸಿಟ್ ಆಗಿರ್ತಾರೆ. ನಂತರ ಎಂ ಟಿ ಎನ್ ಎಲ್, ಇದ್ರ ಬಗ್ಗೆ ಕೂಡ ಸಾಕಷ್ಟು ಪ್ರಶ್ನೆಗಳು ಬರುತ್ತವೆ. ನಾನೀಗಾಗಲೇ ಲಾಸ್ಟ್ ವೀಕ್ ನಾನು ಕವರ್ ಮಾಡಿದ್ದೀನಿ. ಜೊತೆಗೆ ಯಾವಾಗ್ಲೂ ಹೇಳ್ತಾ ಇರ್ತೀನಿ, ರ್ಯಾಲಿಯನ್ನ ನೋಡಿ ಯಾವ ಸ್ಟಾಕ್ ಅನ್ನು ಬೈ ಮಾಡಬೇಡಿ ಅಂತ. ಯಾಕಂದ್ರೆ ಈ ಸ್ಟಾಕ್ ಜಸ್ಟ್ ನ್ಯೂಸ್ ನ ಕಾರಣಕ್ಕೆ ರ್ಯಾಲಿ ಬಂದಿತ್ತು ಬಿಟ್ರೆ ಕಂಪನಿಯ ಫಂಡಮೆಂಟಲ್ಸ್ ನ ಕಾರಣಕ್ಕಲ್ಲ. ಕಂಪನಿಯ ಫಂಡಮೆಂಟಲ್ಸ್ ನ ಕಾರಣಕ್ಕೆ ರ್ಯಾಲಿ ಬಂದ್ರೆ ಖಂಡಿತ ಆ ರ್ಯಾಲಿ ಸಸ್ಟೈನ್ ಆಗುತ್ತೆ. ನ್ಯೂಸ್ ನ ಕಾರಣಕ್ಕೆ ರ್ಯಾಲಿ ಬಂದ್ರೆ ಖಂಡಿತ ಆ ರ್ಯಾಲಿ ಸಸ್ಟೈನ್ ಆಗೋದಿಲ್ಲ, ಕರೆಕ್ಷನ್ ಆದೇ ಆಗುತ್ತೆ. ಈಗ ಕರೆಕ್ಷನ್ ಬರ್ತಿದೆ ಅಂತಾನೆ ಹೇಳ್ಬೋದು. ಇವತ್ತು ಫೈವ್ ಪರ್ಸೆಂಟ್ ಲೋಯರ್ ಸರ್ಕ್ಯೂಟ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಫೈವ್ ಡೇಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡಬಹುದು ಹದಿನೆಂಟು ಪರ್ಸೆಂಟ್ ಅಥವಾ ಹತ್ತೊಂಬತ್ತು ಪರ್ಸೆಂಟ್ ಡೌನ್ ಫಾಲ್ ಕಂಡು ಬಂದಿದೆ. ಒಂದ್ ತಿಂಗಳು ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಏಯ್ಟಿ ಫೋರ್ ಪರ್ಸೆಂಟ್ ಇದೆ. ಇಲ್ಲಿ ರ್ಯಾಲಿ ಬಂದಿದ್ದೆ ನ್ಯೂಸ್ ಬೇಸ್ಡ್. ನಂತರ ಈಗ ಡೌನ್ ಫಾಲ್ ಬಂದಿರೋದು ಅದು ಆಬ್ವಿಯಸ್, ಫಿಕ್ಸ್ಡ್. ಉಪ್ಪು ತಿಂದ್ಮೇಲೆ ನೀರು ಕುಡಿಬೇಕು ಅಂತ ಹೇಳ್ತಾರಲ್ಲ ಹಾಗೆ. ಸೊ ನೀವು ಇಲ್ಲಿ ನೋಡ್ಬೋದು ಮೂರು ವಾರದ ಹಿಂದೆ ಬಂದಂತ ನ್ಯೂಸ್ ನಾನು ಈ ಟೈಮಲ್ಲಿ ಕವರ್ ಮಾಡಿದ್ದೆ. No merger, government looks to shift M T N L operations to B S N L. B S N L M T N L operations ಮಾಡುತ್ತೆ ಅಷ್ಟೇ. ಬಿ ಎಸ್ ಎನ್ ಎಲ್ ಇದರ ಹೋಲ್ಡಿಂಗ್ ಕಂಪನಿ. ಹಾಗಾಗಿ B S N L business improve ಆದ್ರೆ ಎಂ ಟಿ ಎನ್ ಎಲ್ ಏನು ಬೆನಿಫಿಟ್ ಇರೋದಿಲ್ಲ. In case M T N L ಅಲ್ಲಿ ಇಂಪ್ರೂವ್ಮೆಂಟ್ಸ್ ಆದ್ರೆ ಅದರ ಬೆನಿಫಿಟ್ ಬಿ ಎಸ್ ಎನ್ ಎಲ್ ಗೆ ಸಿಗುತ್ತೆ. But B S N L ನ ಇಂಪ್ರೂವ್ಮೆಂಟ್ ಎಂ ಟಿ ಎನ್ ಎಲ್ ಗೆ ಸಿಗೋದಿಲ್ಲ. ನಾನು ಇದನ್ನ ಈ ಹಿಂದೆನೆ ಕವರ್ ಮಾಡಿದ್ದೆ ರ್ಯಾಲಿ ಬರುವಂತ ಸಮಯದಲ್ಲೇ. ಆದ್ರೆ ಸಣ್ಣ ಪುಟ್ಟ ಬೆನಿಫಿಟ್ ಆಗ್ಬೋದು, ಬಟ್ ಮೇಜರ್ ಬೆನಿಫಿಟ್ ಆಗುವಂತದ್ದಿಲ್ಲ. ಹಾಗಾಗಿ ಇದರ ಫಂಡಮೆಂಟಲ್ಸ್ ಏನು ಅಂತ ಚೇಂಜಸ್ ಆಗೋದಿಲ್ಲ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಬಹುದು ಈ ರೀತಿ ಇದೆ. ಫೈವ್ ಇಯರ್ಸ್ ಪರ್ಫಾರ್ಮೆನ್ಸ್ ನೋಡಿದ್ರೆ ಇತ್ತೀಚಿನ ರ್ಯಾಲಿ ಕಾರಣಕ್ಕೆ ಸಾವಿರ ಪರ್ಸೆಂಟ್ ಪಾಸಿಟಿವ್ ಕಾಣ್ತಾ ಇಲ್ಲ ಅಂದ್ರೆ ಅಷ್ಟೊಂದೇನು ಇರ್ತಿರ್ಲಿಲ್ಲ. ಅಗೈನ್ ರಿಪೀಟ್ ಮಾಡ್ತೀನಿ, ರ್ಯಾಲಿಯನ್ನ ನೋಡಿ ಇನ್ವೆಸ್ಟ್ ಮಾಡಬೇಡಿ ಅಥವಾ ನ್ಯೂಸ್ ನೋಡಿ ಇನ್ವೆಸ್ಟ್ ಮಾಡಬೇಡಿ, ಕಂಪನಿಯ ಫಂಡಮೆಂಟಲ್ಸ್ ನೋಡಿ. ಅದೇ ನಮ್ಮ ಬ್ರೆಡ್ ಅಂಡ್ ಬಟರ್, ಇಲ್ಲ ಅಂದ್ರೆ ಲಾಸ್ ಗ್ಯಾರಂಟಿ. ಸರಿ ಗೆಳೆಯರೆ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.